ಕೈ ತೋರಿಸು ನಿಂದು, ಕೈ ತೋರಿಸು. ಚೆನ್ನಾಗಿಲ್ವಾ? ಬೇಡವಾ? ಬೇಡವಾ ನಿಂಗೆ? ನಾನು ನೋಡು ಹಾಕೊಂಡಿದ್ದಿಲ್ಲ ನೋಡು, ಚೆನ್ನಾಗಿರುತ್ತಮ್ಮ ನೋಡು. ಇನ್ನೊಂದು ಹತ್ತು ನಿಮಿಷ ಇರು. ಹಾಂ, ಬೇಡ, ವಾಶ್ ಮಾಡೋಣ. ಹಾಂ, ಹ್ಯಾಂಡ್ ವಾಶ್ ಮಾಡೋಣ. ಸರಿ ಬಾ. ಹಾಯ್ ಮಾಡು.
ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವಾಗ ನಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಅಂತ ಹೇಳಿದ ಮೇಲೆ ಪೂಜೆ ಇರುತ್ತೆ. ಸೊ ಹಾಗೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಮಂಗಳವಾರ. ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಜಾಸ್ತಿ ಇದೆ. ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಪೂಜೆ, ಮನೆ ಕೆಲಸ, ಪೂಜೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಇವತ್ತು ಡೇ ಹೆಂಗೆ ಹೋಗುತ್ತೆ ಅಂತ. ನೀವು ಕೂಡ ವೀಡಿಯೋನ ಸ್ಕಿಪ್ ಮಾಡಿದ್ರೆ ಫುಲ್ ನೋಡಿ. ಈ ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊತಾ ಇದ್ದೆ. ಹಾಗೆ ನೋಡಿ, ಹತ್ತತ್ರ ಇದು ಒಂದು ಸಿಕ್ಸ್ ಮಂತ್ ಆಯ್ತು ಅನಿಸುತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡಿ. ಈಗ ಅಲ್ಲೇ ಎರಡನೇ ಫ್ಲೋರ್ ಕಟ್ತಾ ಇದ್ದಾರೆ. ಹಾಗೆ ನಾವು ಕೂಡ ಇದನ್ನ ನೋಡಿಕೊಂಡು ನಮ್ಮ ಜೀವನದಲ್ಲೂ ನಾವು ಯಾವಾಗ ಮನೆ ಕಟ್ತೀವಿ ಅಂತ ಅಂದ್ಕೊಂಡು ನಾನು ಟೀ ಕುಡಿಬೇಕಾದ್ರೆ ನೆನೆಸ್ಕೊತಾ ಇದ್ದೆ, ನಾವು ಯಾವಾಗಪ್ಪ ಮನೆ ಕಟ್ತೀವಿ, ನಮಗೂ ಯಾವಾಗ ಟೈಮ್ ಬರುತ್ತೆ ಅಂತ ಅಂದ್ಕೊಂಡು. ಸೊ ಅದೆಲ್ಲ ಆಗೋ ಟೈಮ್ಗೆ ಆಗಬೇಕು ಅಂತಾರಲ್ವಾ, ಸೊ ಅದನ್ನು ಅಲ್ಲಿಗೆ ಬಿಟ್ಟು ನೆಕ್ಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಊರಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾನೇ ಕೆಲಸ ಇತ್ತು ಇವತ್ತು ಬೆಳಗ್ಗೆಯಿಂದ. ಫ್ರಿಜ್ಜು, ಟಿಪಾಯಿ ಮತ್ತು ಟಿ ವಿ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ನಾನು ಸ್ನಾನ ಮಾಡಿ, ಚಿಂಟುನ ಸ್ನಾನ ಮಾಡಿ ನೋಡಿ ಅವನು ಕೂಡ ಗಂಧದ ಕಡ್ಡಿ ಬೆಳಗ್ತಾ ಇದ್ದಾನೆ. ಅವನಿಗೆ ಈ ಥರ ಗಂಧದ ಕಡ್ಡಿ ಬೆಳಗೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಫಸ್ಟು ನಾನು ಪೂಜೆ ಮಾಡಿಬಿಟ್ಟು ಆಮೇಲೆ ಅವನಿಗೆ ಸರಿ ಪೂಜೆ ಮಾಡು ಅಂತ ಹೇಳ್ಬಿಟ್ಟು ಅವನಿಗೆ ಕೊಡ್ತೀನಿ ನಾನು. ಹಾಗೆ ಪೂಜೆನೂ ಕೂಡ ಮನೇಲಿ ಮುಗಿಸಾಯಿತು. ಹಾಗೆ ಇವತ್ತು ತಿಂಡಿ ಕೂಡ ಏನೂ ಮಾಡಿರಲಿಲ್ಲ, ಯಾಕಂದರೆ ರಾತ್ರಿ ಸೊಪ್ಪಿನ ಸಾಂಬಾರು ಇತ್ತು ಅಂತ ಹೇಳ್ಬಿಟ್ಟು ಇವರು ಕೂಡ ಸೊಪ್ಪು ಸಾಂಬಾರು ಚೆನ್ನಾಗಿದೆ, ಅದಕ್ಕೆ ರೈಸ್ ಮಾಡು ಅದನ್ನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ರೈಸು ಕೂಡ ಮಾಡೋಕೆ ಇಟ್ಟಿದ್ದೀನಿ ನೋಡಿ. ಹಾಗೆ ಇಲ್ಲಿ ಚಿಂಟು ಬಂದು <laughs> ಮಾತಾಡ್ತಾ ಇದ್ದ, ಅಮ್ಮ ಊಟ ರೆಡಿ ಆಯ್ತಾ ಅಂತ ಕೇಳ್ತಾ ಇದ್ದ. ಸೊ ಬಿಸಿಯಿಂದ ಇವಾಗ ಇಟ್ಟಿದೆ ಅಂತ ಹೇಳ್ಬಿಟ್ಟು ಆಮೇಲೆ ತಿನ್ಸೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ನೋಡಿ ಹೊರಗಡೆ ಎಲ್ಲ ಈ ಥರ ಪೂಜೆ ಮಾಡಿದ್ದೆ. ಫೈನಲಿ ರೈಸು ಕೂಡ ರೆಡಿಯಾಗಿತ್ತು. ಫಸ್ಟು ಚಿಂಟುಗೆ ತಿನ್ನಿಸ್ಬಿಟ್ಟು ನಾನು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಟೆಂಪಲಿಂದ ಬರೋದು ಒಂದು ಟೂ ಅವರ್ಸ್ ಆದರೂ ಆಗುತ್ತೆ. ಯಾಕೆಂದರೆ ಅಲ್ಲಿ ಅಭಿಷೇಕ ಎಲ್ಲ ಮಾಡಿ ಪ್ರಸಾದ ಎಲ್ಲ ಕೊಡೋದು, ಪೂಜೆ ಎಲ್ಲ ಮಾಡಿಕೊಡೋದು ಕೂಡ ಲೇಟ್ ಆಗುತ್ತೆ. ಅದರಿಂದ ನಾನು ಫಸ್ಟು ಚಿಂಟುಗೆ ಊಟ ಮಾಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಇವತ್ತು ಇವ್ರ ಅಪ್ಪನೂ ಕೂಡ ಮನೇಲೇ ಇರ್ತಾರೆ, ಹಾಗಾಗಿ ಇವರು ಮನೇಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ಚಿಂಟುನ ಇವತ್ತು ಮನೇಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ ಚಿಂಟು ಬಾಯಿ ಮಾಡೋದು, ಕಣ್ಣು ಹೊಡೆಯೋದು, ಹಾಗೆ ಉಮ್ಮ ಕೊಡೋದು ಎಲ್ಲ ಪ್ರತಿಯೊಂದು ಕಲಿತಾ ಇದ್ದಾನೆ. ಹಾಗೆ ಗುಡ್ ಮಾರ್ನಿಂಗ್ ಅಂತಲೂ ಕೂಡ ಹೇಳ್ತಾ ಇದ್ದಾನೆ ನೋಡಿ ನಕ್ಕೊಂಡು. ಹಾಗೆ ನಾನು ಚಿಂಟುಗೆ ಊಟ ಮಾಡಿಸ್ಬಿಟ್ಟು ನಾನು ಟೆಂಪಲ್ಗೆ ಬಂದೆ. ಹಾಗೆ ಇಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ, ಹಾಗೆ ಅಭಿಷೇಕಗಳು ಯಾವ್ಯಾವ ಥರ ನಡೆಯುತ್ತೆ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ.
ದೇವತಾः ಪ್ರಾತಃಕಾಲೇನ ಫಲಪಂಚಾಮೃತಾಭಿಷೇಕಂ ಭದಕಂ ಸದಾ ಪಶ್ಯन्ति ಸೂರಯಃ.
ನಿಮ್ದ ಕಾಯಿ ಕಾಯಿ ಅನಿ
ದಿವೀವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾಗಂ ಸಸ್ಯಮಿಂಧತೆ ವಿಷ್ಣೋರ್ಯಃ ಪರಮಂ ಪದಂ ರಾಜಾದಿರಾಜಾಯ ಪ್ರಸಹ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ.
ಅವ್ರ ಕಾಯಿ.
ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ. ಆರಿಷಂ ವಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತೋ ಪ್ರಣಾರಿಷಂ ವಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತೋ ಪ್ರಣ ಆಯೋಗಂ ಶಿಖಾರಿಷತೋ ದಧ್ನಾ ಸ್ನಪಯಾಮಿ.
ಸಣ್ಣಗಾಗಿರೋದು ಆ ಕಾಯಿ. ಹ್ಮ್.
ದಧಿ ಸ್ನಾನಾನಂತರೆ ಆಜ್ಯಸ್ನಾನಾಂ ಚ ಕರಿಷ್ಯೆ. ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಾ ಸವಿತಾ ಪುರಚಿತ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಾ ಸವಿತಾ ಪುರಚಿತ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಆಜ್ಯಸ್ನಾನಾನಂತರೆ ಮಧುಸ್ನಾನಾಂಚ ಕರಿಷ್ಯೆ. ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧುವ ಮಾರ್ವಿಂಘಾವೋ ಭವಂತು ನಃ. ಮಧುನಕ್ತಾಮುತೋಷಸಿ ಮಧುಮುತ್ಪಾರ್ಥಿವಗಂ ರಜಃ ಮಧೋಧೌರಸ್ಯ ನಾಪೀತಃ ಮಧುರ್ಮಾನೋ ವನಸ್ಪತಿಃ ಮಧುರ್ಮಾಗಂ ಅಸ್ತು ಸೂರ್ಯಃ ಮಾರ್ವಿಂಘಾವೋ ಭವಂತು ನಃ. ಮಧುನಾ ಸ್ನಪಯಾಮಿ. ಮಧುಸ್ನಾನಾನಂತರೆ ಫಲೋದಕೇನ ಸ್ನಪಯಾಮಿ. ಯಾಃ ಪರಿನೀರ್ಯ ಅಪಲ ಅಪುಷ್ಪಯಾಶ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಸ್ಥಾನು ಮುಂಚನ್ವಗಂಹಸಃ ಫಲೋದಕೇನ ಸ್ನಪಯಾಮಿ. ಯಾಃ ಫಲಿನೀರ್ಯ ಅಪಲ ಅಪುಷ್ಪಯಾಶ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಸ್ಥಾನು ಮುಂಚನ್ವಗಂಹಸಃ ಫಲೋದಕೇನ ಸ್ನಪಯಾಮಿ. ಮಹಾದೇವಿ ಚ ವಿದ್ಮಹೆ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಸ್ವಾದಃ ಪವಸ್ವ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಿಯಾಯ ಸುಭವೇತು ನಾಮ್ನೆ ಸ್ವಾದೋರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅಧಾಪ್ಯ ಶರ್ಕರಯಾ ಸ್ನಪಯಾಮೂರ್ಧೇ ದದಾತನ.
महेरणाय चक्षसे यो वः शिवतमो रसः तस्य भाजायते नः तस्य क्षयाय जिन्वत आपो जनयता जनः।
ಯಾಕಂದ್ರೆ ಇದು ಇದರಲ್ಲಿ
शुद्धोदकस्नानं समर्पय। सर्वावस्थाङ्गतोऽपि वा यस्मरेत् पुण्डरीकाक्षं सभावाक्यान्तरशुचिः।
ಫೋಟೋ
अपवित्रो पवित्रो वा सर्वावस्थां गतोऽपि वा यस्मरेत् पुण्डरीकाक्षं सभावाक्यान्तरशुचिः।
ಸ್ವಾಮಿ ಇಲ್ಲ.
ಎಲ್ಲ
ಹೊಡೆದಾಕ್ಬೇಕು, ನಿಧಾನಕ್ಕೆ ಹಾಕ್ಬೇಕಮ್ಮ.
ಆಂಜಿನಪ್ಪ ನಾಮಧೇಯಸ್ಯ ಸುಬ್ಬಮ್ಮ ನಾಮ್ನ್ಯಃ ಅಂಬಿಕಾ ನಾಮ್ನ್ಯಃ ನಾಮ್ನ್ಯಃ ಶ್ರೀನಿವಾಸ್ ನಾಮಧೇಯಸ್ಯ ಬಾಲಾ ನಾಮ್ನ್ಯಃ ಅಭಿನಂದನ್ ನಾಮಧೇಯಸ್ಯ ಅಮೃತ ನಾಮ್ನ್ಯಃ ರಾಮಚಂದ್ರ ನಾಮಧೇಯಸ್ಯ ನಳಿನಾ ನಾಮ್ನ್ಯಃ ಸುಪ್ರೀತಾ ನಾಮ್ನ್ಯಃ ಸರಿತಾ ನಾಮ್ನ್ಯಃ ನಿರಂಜನ್ ನಾಮಧೇಯಸ್ಯ ಸಹ ಕುಟುಂಬ ಚಂದ್ರಿಕಾ ಪಂಚಮಂ ದೀಪ ಸಂಯುಕ್ತಂ ಓಂಕಾರಂ ಜ್ಯೋತಿರ್ಮಯಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಬುದ್ಧ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಕಾಯೈ ನಮಃ. ಓಂ ವಾಚೇ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಸುಧಾಯೈ ನಮಃ. ಓಂ ಧನ್ಯಾಯೈ ನಮಃ. ಓಂ ಹಿರಣ್ಮಯೇ ನಮಃ. ಪಾನಲಾಂಛನಂ ಸುಗಂಧಂ ಚ ಸುಮನೋಹರಂ ಕಪಿಲಾಕ್ಷತಸಂಯುಕ್ತಂ ಧೂಪೋऽಯಂ ಪ್ರತಿಗೃಹ್ಯತಾಂ ದಿವ್ಯಧೂಪಮಾಘ್ರಾಪಯಾಮಿ. ಧೂಪಾನಂತರೇ ಪ್ರತ್ಯಕ್ಷದೇವತಾಃ ದೀಪಂ ದರ್ಶಯಾಮಿ. ಓಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಭೋಗಿಫಲಾತಾಂಬೂಲಂ ಸುವರ್ಣಪುಷ್ಪಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ಸತ್ಯೇನ ಪರಿಷಿಂಚಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ. ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ.
ಹಾಗೆ ಫೈನಲಿ ನಾವು ಕೂಡ ಪೂಜೆ ಎಲ್ಲ ಮುಗೀತು, ಪ್ರಸಾದನೂ ಕೂಡ ತಗೊಂಡು ಮನೆ ಕಡೆ ಹೊರಟ್ವಿ. ತುಂಬ ಬಿಸಿಲಿರೋದ್ರಿಂದ ರೋಡಲ್ಲಿ ನಡ್ಕೊಂಡು ಹೋಗೋದು ಸಖತ್ತು ಸುಸ್ತು ಅಂತ ಅನಿಸ್ಬಿಟ್ಟು, ಯಾಕಂದರೆ ಇನ್ನೂ ತಿಂಡಿನೂ ಕೂಡ ಮಾಡಿರಲಿಲ್ಲ.
ಇವತ್ತು ಕರೆಕ್ಟಾಗಿ ಅಭಿಷೇಕಕ್ಕೆ ಬಂದಿದ್ವಲ್ಲ.
ಹಾಗೆ ಮನೆಗೆ ಬಂದಮೇಲೆ ನೋಡಿ ಅಲ್ಲಿ ಕೊಟ್ಟಿದ್ದಂಥ ಮೊಸರನ್ನ ಪ್ರಸಾದ ಅವ್ರಿಗೂ ತಿನ್ನಿಸಿ, ಪಾಪುಗೂ ತಿನ್ನಿಸಿ, ನಾನು ಕೂಡ ತಿಂದೆ. ಹಾಗೆ ಇದು ಪಂಚಾಮೃತ. ದೇವಸ್ಥಾನದಲ್ಲಿ ಮಾಡೋ ಪಂಚಾಮೃತ ಎಷ್ಟು ಟೇಸ್ಟಿಯಾಗಿರುತ್ತೆ ಅಲ್ವಾ. ಹಾಗೆ ಚಿಂಟುಗೂ ತಿನ್ನಿಸ್ತಾ ಇದ್ದೆ ನೋಡಿ, ತಿಂದ್ಬಿಟ್ಟು ಎಮ್ಮಿ ಎಮ್ಮಿ ಅಂತ ಹೇಳ್ತಾ ಇದ್ದ. ಹಾಗೆ ಎಲ್ಲ ಕೆಲಸ ಮುಗ್ದಿತ್ತಲ್ವ, ಸರಿ ಅವನನ್ನು ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.